ಓಂ. ಇಂದು ಮೇ ಎಂಟನೇ ತಾರೀಕು. ಟುಡೇ is ours ಪುಸ್ತಕದಲ್ಲಿರುವ ಆ ಬರಹ ಸ್ವಲ್ಪ ಗಂಭೀರವಾದ ಬರಹ. ಅದರ ಇಂಗ್ಲೀಷ್ ಓದು, ಸ್ವಲ್ಪ ಭಾವಾರ್ಥ. Misplaced Faith, Misplaced Faith ಇದು ಶಿರೋನಾಮೆ. Recently, a friend told me of a lady he knows whom nature has not been blessed with good looks, who is fifteen years has not let a day pass without using a certain beauty preparation with negligible results. She apparently is unaware of this fact, for, as she once told him, I just couldn't do without this preparation. See what it says on the bottle: <coughs> guaranteed to make you beautiful. <laughs> Then there is a neighbor I know who prides himself on his skepticism about religion, yet he goes in all, yet he goes in for all sorts of strange ideas, even to the point of putting a good deal of superstitious trust in the efficacy of charms of one kind or another. People do have faith, therefore, a lot of it. The trouble is, it is often misplaced. The faith of those who are bent on enslaving the world, for instance, is a blind, irrational one. On the other hand, faith which God offers to mankind is enlightened, not blind, rational, not merely emotional, based on reality, not on illusion. Each of us can help others to put their faith in the right place, in the loving care of Him who made us all. Oh, ho, ho.
ತಪ್ಪು ನಂಬಿಕೆಗಳು, Misplaced Faith, ತಪ್ಪು ನಂಬಿಕೆಗಳು. ಓರ್ವ ಹೆಣ್ಣು ಮಗಳು ಅಂದ್ರೆ ಅವರ ಗೆಳೆಯ, ಮಾರುಸ್ತವರ ಗೆಳೆಯ ಹೇಳ್ತಾನೆ, ಓರ್ವ ಹೆಣ್ಣು ಮಗಳು ಅಷ್ಟೇನು ಚೆಂದಾಗಿ ಕಾಣಿಸ್ತಾ ಇರಲಿಲ್ಲ. ತಾನು ಸುಂದರವಾಗಿ ಕಾಣಿಸಬೇಕು ಅಂಥೇಳಿ ಆಕೆ ಏನು ಪ್ರಯತ್ನ ಮಾಡ್ತಾ ಇದ್ದಾಳೆ ವರ್ಷಗಳು ದಶಕಗಳು ಕಾಲ ಅಂದ್ರೆ ದಿನ ಅದನ್ನು ಮಾಡ್ದ ನಿರ್ವಾಹವಿಲ್ಲದ ಪರಿಸ್ಥಿತಿಯೇ ಆಕೆ ಮುಟ್ಟಿ ಬಿಡ್ತಾಳೆ. ಆವಾಗ ಆಕೆ ಹೇಳ್ತಾಳೆ, ನಂಗೆ ಸಾಧ್ಯನೇ ಇಲ್ಲ, ನಾನು ಇದನ್ನು ಮಾಡ್ಕೊಳ್ಳಬೇಕಾಗ್ತದೆ. ಆದರೆ ಅದರ ಪರಿಣಾಮ ಏನೂ ಆಗಿರುವುದೇ ಇಲ್ಲ, ಆಕೆ ಅಷ್ಟೊಂದು ಸುಂದರವಾಗಿ ಕಾಣ್ತಾ ಇರೋದಿಲ್ಲ. ಆದರೆ ಆಕೆ ಹೇಳ್ತಾಳೆ, ನೋಡು, ಇದಕ್ಕೆ ಬಾಟ್ಲಿ ಕೆಳಗೆ ಏನು ಬರ್ತದೆ, ಬಾಟ್ಲಿ ಮೇಲೆ ಏನು ಬರ್ತದೆ? Guarantee to make you beautiful. ಹಾಂ, ನಿನ್ನನ್ನು ಸುಂದರವಾಗಿ ಮಾಡ್ತೇನೆ, ಇದು ನನ್ನ ಭರವಸೆ ಅಂತ ಬರ್ತದೆ ಆ ಬಾಟ್ಲಿ ಮೇಲೆ, ಔಷಧ ಬಾಟ್ಲಿ ಮೇಲೆ ಅಂತ ಹೇಳ್ತದೆ. ಇದು ಒಂದು ಉದಾಹರಣೆ. ಇನ್ನೊಂದು ಉದಾಹರಣೆ ಕೊಡ್ತಾರ. ಒಬ್ಬವ ನೆರೆಹೊರೆಯುವವ, ಆತ ತಾನೂ ಯಾರು ಒಬ್ಬ ಸಂದೇಹವಾದಿ, ಅಂದರೆ ದೇವರು ಧರ್ಮ ಇದ್ರೊಳಗೆ ಯಾವ ಥರದ ನಂಬಿಕೆ ಇಲ್ಲದವ, ಆದರೂ ವಿಚಿತ್ರ ಅನಿಸುವಂತೆ ಆತ ವಿಚಿತ್ರ ವಿಚಿತ್ರವಾದ ಆಲೋಚನೆಗಳ ವಿಚಾರಗಳಲ್ಲಿ ಆತ ತೊಡಗಿರ್ತಾನೆ. ಎಷ್ಟೆಕ್ಸ್ಟ್ ಎಷ್ಟೊಂದು ಅಂತಂದ್ರೆ ಆ ಕುರುಡು ನಂಬಿಕೆಗಳನ್ನು ಆತ ನಂಬುತ್ತಾ ಇರ್ತಾನೆ. ಮಾಟ ಮಂತ್ರಗಳಲ್ಲಿ ಆತ ನಂಬುತ್ತಾ ಇರ್ತಾನೆ. ಸಾಕಷ್ಟು ವಿಧದ ಮಾಟ ಮಂತ್ರ ನಂಬುತ್ತಾ ಎಷ್ಟೊಂದು ವಿಪರ್ಯಾಸ ಅಲ್ಲ. ಹ್ಞೂ ಜನರು ನಂಬಿಕೆಗಳನ್ನು ಇಡಬೇಕಾಗುತ್ತದೆ, ಸಾಕಷ್ಟು ನಂಬಿಕೆಗಳನ್ನು ಇಡಬೇಕಾಗುತ್ತದೆ, ಇದು ಸಾಮಾನ್ಯ. ಆದರೆ ಇವತ್ತೇನಾಗಿದೆ ಜಗತ್ತಿನಾಗಂದ್ರೆ ಭಾಳ ತೊಂದರೆಗೀಡಾಗೇನೋ. ನಾವು ಯಾವುದೇ ಧರ್ಮ, ಜಾತಿ, ಭೇದ, ರಾಷ್ಟ್ರ ಇದು ಯಾವುದು ಹೆಸರಿಸದೆ ಹೇಳೋದಂದ್ರೆ ಮುಖ್ಯವಾಗಿ ಒಂದಂದ್ರೆ ಒಂದು ಗುಲಾಮಗಿರಿಯನ್ನು ಜನರ ಮೇಲೆ ಹೇರುವಂತಹ, ಗುಲಾಮಗಿರಿಯನ್ನು ಜಗಲ ಮೇಲೆ ಹೇಳುವಂಥ ನಂಬಿಕೆಯನ್ನು, ಒಂದು ಕುರುಡುತನವನ್ನು, ವಿವೇಕ ಶೂನ್ಯತೆಯನ್ನು ಹೇರುವಂಥ ಕಾರ್ಯ ಇಂದಿಗೂ ಈ ಅತ್ಯಾಧುನಿಕ ವರ್ಷದಲ್ಲಿಯೂ ನಡೆದಿದೆ ಅಂತ ಹೇಳಬಹುದಾಗಿದೆ. ಆಮೇಲೆ ಆದರೆ ದೇವರು ಆ ನಂಬಿಕೆ, ದೇವರು ಏನೊಂದು ನಂಬಿಕೆಯನ್ನು ಮನುಷ್ಯನಲ್ಲಿ ಇರಿಸಿದ್ದಾನೋ, ಮನುಜ ಕುಲದ ಮೇಲೆ ಆ ನಂಬಿಕೆಯನ್ನಿಟ್ಟಿದ್ದಾನೋ, ಅದು ಕುರುಡು ನಂಬಿಕೆಯಲ್ಲ, ಅದು ಕುರುಡು ನಂಬಿಕೆಯಲ್ಲ, ಅದು ವಿವೇಕದ ನಂಬಿಕೆ, ಅದು ವಿವೇಕದ ನಂಬಿಕೆ. ಅಷ್ಟೇ ಅಲ್ಲ, ಅದು ಭ್ರಮದ ನಂಬಿಕೆನೂ ಅಲ್ಲ, ಅದು ಸತ್ಯದ ನಂಬಿಕೆ.
ಸತ್ಯದ ನಂಬಿಕೆ, ಸತ್ಯವನ್ನು ಆಧರಿಸಿದ ನಂಬಿಕೆ. ಆದ್ದರಿಂದ ನಾವೆಲ್ಲ ಏನು ಮಾಡಬೇಕು? ನಾವೆಲ್ಲ ಉಳಿದವರಿಗೂ ಸಹ, ಯಾರು ತಿಳಿದವರಾಗಿರುವಂಥ ನಾವೇನು ಮಾಡಬೇಕಾಗಾರ? ನಾವೇನು ಮಾಡಬೇಕಂದ್ರೆ, ಉಳಿದವರಿಗೆ, ಅನೇಕರಿಗೆ, ನಮ್ಮ ನೆರೆಹೊರೆಯವರಿಗೆ, ಅವರಿಗೆ ನಾವು ಈ ಸಹಾಯ ನೀಡಬೇಕು. ದೇವರ ಮೇಲೆ ವಿಶ್ವಾಸವನ್ನಿಟ್ಟು ನಡೆ, ಒಳ್ಳೆಯ ನಂಬಿಕೆಯನ್ನು ಇಟ್ಟು ನಡೆ, ಯೋಗ್ಯ ತಾಣದಲ್ಲಿ ನಿನ್ನ ನಂಬಿಕೆಯನ್ನು ಇರಿಸು. ಯಾಕಂದ್ರೆ ದೇವರು ನಮ್ಮನ್ನು ಸೃಷ್ಟಿಸಿದ್ದಾನೆ. ಆ ದೇವರ ಪ್ರೀತಿಯ ರಕ್ಷಣೆಯಲ್ಲಿ ನಾವು ಇರೋಣ. ಆ ದೇವರ ಪ್ರೀತಿಯ ರಕ್ಷಣೆಯಲ್ಲಿ ನಾವು ಇರೋಣ ಅನ್ನುವಂಥ ಅಪರೂಪವಾದಂಥ ದೇವರ ಪ್ರೀತಿಯನ್ನು ಆರಾಧಿಸುವಂತಹ ಆ ನಂಬಿಕೆ, ಅದೇ ಯೋಗ್ಯವಾದ ನಂಬಿಕೆ ಎನ್ನುವಂಥ ಮಾತನ್ನು ಮಾರ್ಕ್ಸ್ ಅವರು ಒಂದು ಎರಡು ಉದಾಹರಣೆಗಳನ್ನು ಜೋಡಿಸಿ ಇಲ್ಲಿ ಇರಿಸಿದ್ದಾರೆ. ಧನ್ಯವಾದ. ಎಲ್ಲರಿಗೂ ನಮಸ್ಕಾರ.